ಮಾತೆರೆಗ್ಲ ನಮಸ್ಕಾರ, ಯಾನ್ನಿಗಿನ Suraj Mangaluru. ಇನಿ ಎನ್ನೊಟ್ಟಿಗೆ ಒಲ್ಲೆರು Guru Nandan, ನಮ್ಮ ಕುಡ್ಲದ ಜವನಿ ಕನ್ನಡಡ್ ಫಸ್ಟ್ ರ್ಯಾಂಕ್ ರಾಜ್ ಪನ್ಪಿನ ಒಂಜಿ ಸುರೂತ ಪಿಕ್ಚರ್ ಮಂತದ ನೂದಿನ ಬಲ್ತದನ ಪಿಕ್ಚರ್ ಸೂಪರ್ ಡೂಪರ್ ಹಿಟ್ ಆತನ. ಅಂಚನೆ ಇತ್ತಾರ್ನ Smile Please ಪನ್ಪಿನ ಒಂಜಿ ಕನ್ನಡ ಪಿಕ್ಚರ್ಲ ಬೇಗಡೆ ರಿಲೀಸ್ ಆಯರುಂಡು. ಇನಿ ನಮ್ಮೊಟ್ಟಿಗೆ ಒಲ್ಲೆರು. ಸರ್ ನಮಸ್ತೆ.
ನಮಸ್ಕಾರ ಮಾತಾ ಕುಡ್ಲದಕ್ಲಿಗೆ ಎನ್ನ ಸೊಲೆ ಮೇಲೆ.
ಸರ್ ಪನ್ಲೆ, ಫಿಲ್ಮ್ ಇತ್ತೆ ಬೇಗ ರಿಲೀಸ್ ರಿಲೀಸ್ ಆಯರುಂಡು, ನಮ್ಮ ಜನತೆಗೆ ಇರು ದಾದ ಪನಿಯರ್ ಇಷ್ಟಪಡ್ಬೋದು?
ಕುಡ್ಲದಕ್ಲು ಎನ್ನ first rank Raju first movie ಮಾತ ಫುಲ್ ಸಪೋರ್ಟ್ ಮಲ್ತೊಂದುಲ್ಲೆರ್. ಓಕೆ, ಎನ್ನ ಒಂಜಿ ದಾದ ಒಂಜಿ ಮೂವಿ ಬರೊಂದುಂಡು ಓ ಸ್ಮೈಲ್. ಎಂಕ್ ಒಂತೆ ಒಂತೆ ತುಳು ಬರ್ಪುಂಡು. ಎನ್ನ ಆ್ಯಕ್ಚುಲಿ ಚಿಕ್ಕಮಂಗ್ಳೂರು ಬೊಕ ಎನ್ನ ಸೆಕೆಂಡ್ ತವ್ರ ಮನೆ ಒಂದು ಕುಡ್ಲ.
ಹಾ,
ಸೆಕೆಂಡ್ ತವ್ರ ಮನೆ ತುಳು ಒಂತೆ ಒಂತೆ ಬರ್ಪುಂಡು. I love love to speak Tulu. ಎನ್ನ ನೆಕ್ಸ್ಟ್ ಕಮಿಂಗ್ ಟೆಂತ್ ಎನ್ನ ಸೆಕೆಂಡ್ ಮೂವಿ ಸ್ಮೈಲ್ ಪ್ಲೀಸ್ release ಆವೊಂದುಂಡು. ತೂಲೆ, ಸಪೋರ್ಟ್ ಮಲ್ಪುಲೆ.
ಖಂಡಿತ. ಇತ್ತೆ ಇರೆಗ್ ಆ ಪಿಕ್ಚರ್ ಇರ್ನ ಒಂದು ಫಸ್ಟ್ the picture ಬರ್ತದೆ, ಐಡ್ದು ಈ ಪಿಕ್ಚರ್ ಏತ್ ಡಿಫ್ರೆಂಟ್ ಉಂಡು ಬೊಕ್ಕ ಆ ಪಿಕ್ಚರ್ ತೂಯಿನಕ್ಲೆಗ್
ಓ ಮೂ ಓ movie first rank Raju different. Oh only diff rank student, nerd student ನಾ ಏನ.
ಒಂಜಿ ಬಾರಿ ಸಾಧು ಒಂಜಿ ಜವನೆನ Character.
ಓ Smile Please full different movie.
ಹಾ,
ಮತ್ತು ಒಂದು ಫುಲ್ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು lover boy character. So different between smi Smile Please and Rank Student ಮತ್ತು ಡಿಫ್ರೆಂಟ್ ಉಂಟು.
ಅಂಚ ಮಾತ ನಮ್ಮ ತುಳುನಾಡು ಮಾತ್ರ ಅತ್ತು ಮಾತ ಸಮಸ್ತ ಓಲ್ ಮಾತ ಕನ್ನಡ ಚಿತ್ರಾಭಿಮಾನಿಗಳ ಮಾತೆರೆಗ್ಲ ಎಂಕ್ಲ ವಿನಂತಿ ದಾದಂದ್ ಪನ್ನಗ, ನಮ್ಮ ಕುಡ್ಲದ ಜವನೆ ಅರ್ನ ಪಿಕ್ಚರ್ ಬರೊಂದುಂಡು, ಮಾತ ಪೈರಸಿನ ಉಂತಲೆ, ಮೊಬೈಲ್ ಓವೇ ಥಿಯೇಟರ್ ವಿಡಿಯೋ ಮನ್ಪೊರ್ಚಿ, ಯೂಟ್ಯೂಬ್ ವಾಟ್ಸಪ್ ಪಾಡೊರ್ಚಿ, ಮಾಯಮಂತದ ಥಿಯೇಟರ್ಗೆ ಬತ್ತದ ಫಿಲ್ಮ್ನು ತೂಲೆ, ಪಿಕ್ಚರ್ನ ಗೆಂದಲೆ, ನಮ್ಮ ಜವನಿಯನ್ನು ಸಪೋರ್ಟ್ ಮನ್ಪುಲೆ. ನೆಕ್ಸ್ಟ್ ಪಿಕ್ಚರ್ ಬನ್ನಗಲ ಅರ್ನ ಬೆರಿ ಸೈಡ್ ಉಂತುದು ನಮ್ಮ ಊರ್ದ ಪುದರ್ನ ಗೆಂದದು ಕೊರ್ಲೆ. Thank you,
ಅಂದ್ ಯಾನು ನಿಮ್ಮ ಹುಡುಗೆ ಸಪೋರ್ಟ್ ಮಲ್ಪಲೆ. Thank you so much.
thank you so much.